ಆಯ್ತು ಬಿಡ್ರಿ ಲೇಡೀಸ್ಗೆ ಹೆಂಗ್ರಿ ಮಾಡ್ತೀರಾ ಲೇಡೀಸ್ ಹೆಂಗ್ ಹೊಡಿತೀರಾ ಲೇಡೀಸ್ ಹೆಂಗ್ ಹೊಡಿತೀರಾ ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ ಲೇಡೀಸ್ ಮೇಲೆ ಕೈ ಮಾಡ್ತಾರಾ ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರ ಆಯ್ತು ಲೇಡೀಸ್ ಮೇಲೆ ಕೈ ಮಾಡ್ತಾರ ಲೇಡೀಸ್ ಮೇಲೆ ಕೈ ಮಾಡ್ತಾರ ಅವರಲ್ಲ ನೀವು ಅವ್ರು ಕೊಡ್ತಿದ್ದು ಬಿಡ್ರಿ ಜಾಗ ಬಿಡ್ರಿ ಆಯ್ತು ಲೇಡೀಸ್ ಮೇಲೆ ಕೈ ಮಾಡ್ತಾವನೆ ಬಂದ್ಬಿಡಿ ಇರ್ರಿ ಯಾ <laughs> ಯಾಕ್ರೆ

ಆಯ್ತು ಬಿಡ್ರಿ ಲೇಡೀಸ್ ಹೆಂಗ್ರಿ ಮಾಡ್ತೀರಾ ಲೇಡೀಸ್ಗೆ ಹೆಂಗ್ ಹೊಡಿತೀರಾ ಲೇಡೀಸ್ಗೆ ಹೆಂಗ್ ಹೊಡಿತೀರಾ ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ ಲೇಡೀಸ್ ಮೇಲೆ ಕೈ ಮಾಡ್ತಾರ ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರು ಲೇಡೀಸ್ ಮೇಲೆ ಕೈ ಮಾಡ್ತಾರ ಲೇಡೀಸ್ ಮೇಲೆ ಕೈ ಮಾಡ್ತಾರ ಅವರಲ್ಲ ನೀವು ಅವ್ರಿಗೆ ಬರ್ತಿದ್ದು ಬಿಡ್ರಿ ಜಾಗ ಬಿಡ್ರಿ ಲೇಡೀಸ್ ಮೇಲೆ ಕೈ ಮಾಡ್ತವಾನೆ ಬಂದ್ಬಿಡಿ ಎರೆ ಸಾಮೆ ಯಾಕೆ ಯಾಕೆ ಎರೆ ಗುಟ್